ಈದ್ಗಾ ಕಮಿಟಿ ವತಿಯಿಂದ ನಿವೃತ್ತ ನೌಕರರಿಗೆ ಸನ್ಮಾನ. ತಾಳಿಕೋಟಿ ಪಟ್ಟಣದ ಮುಸ್ಲಿಂ ಸಮುದಾಯದ ಪ್ರತಿಷ್ಠಿತ ಈದ್ಗಾ ಶಾದಿ ಮಹಲ್ ಶಾಪಿಂಗ್ ಕಾಂಪ್ಲೆಕ್ಸ್ನ ಕಮಿಟಿ ವತಿಯಿಂದ ಇತ್ತೀಚೆಗೆ ಸೇವಾ ನಿವೃತ್ತರಾಗಿ ಸದರಿ ಕಮಿಟಿಯ ಆಡಳಿತ ಮಂಡಳಿ ಸದಸ್ಯರಾಗಿ ಆಯ್ಕೆಯಾದ ನಿವೃತ್ತ ಶಿಕ್ಷಕ ರೋಷನ್ ಡೋಣಿ, ಕೃಷಿ ಅಧಿಕಾರಿ ಮೆಹಬೂಬ್ ಬೀಳಗಿ ಮತ್ತು ಮುಸ್ಲಿಂ ಬ್ಯಾಂಕ್ ವ್ಯವಸ್ಥಾಪಕ ಆದ್ಮಾ ಸಾಬ್ ಡಾಲಾಯತ್ ಇವರನ್ನ ರವಿವಾರ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕಮಿಟಿಯ ಖಜಾಂಚಿ ನಿವೃತ್ತ ಶಿಕ್ಷಕ ರೋಷನ್ ಡೋಣಿಯವರು, ಈ ಶಾದಿ ಮಹಲ್ದಿಂದ ಕೇವಲ ಮದುವೆಗಳನ್ನು ಆಯೋಜಿಸುವ ಕಾರ್ಯ ಆಗಬಾರದು. ನಮ್ಮ ಸಮಾಜದ ಪ್ರತಿಭಾವಂತ ಬಡ ಮಕ್ಕಳ ಶೈಕ್ಷಣಿಕ ಉಜ್ವಲ ಭವಿಷ್ಯವನ್ನ ನಿರ್ಮಿಸುವ ಕೆಲಸವಾಗಬೇಕು. ನೀವು ನಮ್ಮನ್ನ ಈ ಕಮಿಟಿಗೆ ಸದಸ್ಯರನ್ನಾಗಿ ಮಾಡಿ ಸಮಾಜದ ಋಣ ತೀರಿಸಲು ಕೆಲಸ ಮಾಡುವ ಅವಕಾಶವನ್ನ ಮಾಡಿಕೊಟ್ಟು.
ತಾನೇ ಆಯ್ಕೆಯಾದಂಥ ಹಾಗೂ ನಿವೃತ್ತಿ ಜೀವನವನ್ನು ಅನುಭವಿಸುವಂಥ ಸಹೋದರ ಬಿಳ್ಗಿಯವರೇ, ಡಾಲಾಯತವರೇ ಹಾಗೂ ಊರಿನ ಎಲ್ಲ ಗಣ್ಯಾತೀತ ಗಣ್ಯರೇ, ಹಿರಿಯರೇ, ಸಹೋದರರೇ, ಇಂದು ನಾವು ಪ್ರಪ್ರಥಮವಾಗಿ ಸಭೆ ಆರಂಭ ಮಾಡಿ ಸಭೆಯ ನಂತರ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಅಣಿಯಾಗಿದ್ದೇವೆ. ನಾವು ಸೇವಾ ಸೇವೆ ಮಾಡುವುದಕ್ಕಿಂತ ಮುಂಚೆ ಈ ಮುಸ್ಲಿಂ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾಗಿ, ಸದಸ್ಯರಾಗಿ ಕಾರ್ಯನಿರ್ವಹಿಸಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಇಲ್ಲಿಯವರೆಗೆ ಒಂದು ಶಿಕ್ಷಕ ವೃತ್ತಿಯಲ್ಲಿ ಸೇವೆಯನ್ನು ಸಲ್ಲಿಸಿ, ನಾನು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಸೇವೆಗೆ ಹೋಗುವಾಗ ಈ ಮುಸ್ಲಿಂ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷ ಇದ್ದೆ. ಸೇವೆಯಿಂದ ನಿವೃತ್ತಿ ಆದಾಗ ಈದ್ಗಾ ಕಮಿಟಿ ಹಾಗೂ ಶಾದಿ ಹಾಲಿನ ಒಂದು ಖಜಾಂಚಿಯಾಗಿ ನನ್ನನ್ನು ತಾವೆಲ್ಲರೂ ಸೇರಿಕೊಂಡು ಆಯ್ಕೆ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇದರ ಜೊತೆಗೆ ನಾನು ಕೇವಲ ಈದ್ಗಾ ಕಮಿಟಿ, ಶಾದಿ ಹಾಲ ಬೇರೆ ಇಷ್ಟೇ ಅಲ್ಲ, ಸಮಾಜದ ಸೇವೆಗಾಗಿ ಸದಾ ನಿಮ್ಮ ಜೊತೆ ಹಗಲಿರುಳು ಎನ್ನದೆ ಯಾವುದೇ ಸಣ್ಣ ಪುಟ್ಟ ಕೆಲಸಗಳಿದ್ದರೂ ಸಮಾಜದ ಕೆಲಸ ಮಾಡಲಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ನಾನು ನನ್ನ ಅರವತ್ತು ವರ್ಷದ ಅವಧಿಯಲ್ಲಿ ನಾನು ಸಾಕಷ್ಟು ಸಮಯ ನನ್ನ ಸಂಸಾರಕ್ಕೆ, ನನ್ನ ಮಕ್ಕಳಿಗೆ ನನ್ನ ಹಚ್ಚಿದ್ದೇನೆ. ಆದರೆ ಇನ್ನುಳಿದ ಸಮಯವನ್ನು ಸಮಾಜದ ಏಳಿಗೆಗಾಗಿ ಯಾವುದೇ ಒಬ್ಬ ಸಣ್ಣ ಪುಟ್ಟ ವ್ಯಕ್ತಿಗೂ ಸಹಿತ ಅನ್ಯಾಯವಾದಾಗ ನಾನು ಅನ್ಯಾಯಕ್ಕೆ ವಿರುದ್ಧವಾಗಿ ಹೋರಾಡುವಂಥ ಛಲ ನನ್ನಲ್ಲಿ ಹುಟ್ಟಿಕೊಂಡು ನಾನು ಅದು ಛಲದ ಪ್ರಕಾರ ನಾನು ನಿಮ್ಮ ಜೊತೆಯಾಗಿ ಸಮಾಜದ ಒಂದು ಏಳಿಗೆಗಾಗಿ ಸದಾ ನಿಮ್ಮ ಜೊತೆ ಇರ್ತೀನಿ, ಅದರ ಅದರ ಪ್ರಕಾರ ನಾನು ದುಡಿಯುತ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ನಾನು ಈ ಒಂದು ಈದ್ಗಾ ಕಮಿಟಿಯ ಸದಸ್ಯನಾಗಿ ತಾವು ಆಯ್ಕೆ ಮಾಡಿದ್ದೀರಿ. ಈದ್ಗಾ ಕಮಿಟಿಯ ಪ್ರತಿಯೊಂದು ಕೆಲಸದಲ್ಲಿಯೂ ಸಹಿತ ಭಾಗವಹಿಸಿ ಇದರ ಅಭಿವೃದ್ಧಿಗಾಗಿ ಇಷ್ಟೇ ಅಲ್ಲ, ಕೇವಲ ಈದ್ಗಾ ಕಮಿಟಿ ಶಾದಿ ಲಗ್ನ ಮಾಡುವುದಾಗಲಿ, ನಮಾಜ್ ಬಿಡುವುದಾಗಲಿ ಅಷ್ಟೇ ಅಲ್ಲ, ಇಲ್ಲಿಯ ಶೈಕ್ಷಣಿಕ ವ್ಯವಸ್ಥೆಯನ್ನು ಹೆಚ್ಚು ಹೆಚ್ಚಾಗಿ ಏನಾದರೂ ಒಂದು ವ್ಯವಸ್ಥೆ ಬದಲಾವಣೆ ಮಾಡುವಂತ ನಾವು ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡು, ಪಿ ಯು ಸಿ ಕಾಲೇಜ್ ಆಗಿರ್ಬೋದು, ಬೇರೆ ಬೇರೆ ಡಿಪ್ಲೊಮಾ ಆಗಿರ್ಬೋದು, ಇಂಥ ಒಂದು ಯೋಜನೆಗಳನ್ನು ಹಾಕಿಕೊಳ್ಳುವಂಥ ಒಂದು ಆಸೆಯನ್ನು ಹುಟ್ಟಿಕೊಂಡು ಆಸೆ ಮಾಡುತ್ತಾ ನಾನು ಇಲ್ಲಿ ಈ ಕಾರ್ಯದಲ್ಲಿ ಭಾಗವಹಿಸಿದ್ದೇನೆ. ವಿನಃ ಕೇವಲ ಇಲ್ಲಿ ನಮ್ಮ ಈದ್ಗಾ ಕಮಿಟಿಯಲ್ಲಿ ಭಾಗವಹಿಸಿ ಆ ಮೆಂಬರ್ ಆಗಿ ನಾನು ನಿವೃತ್ತಿ ಹೋಗುವಂಥ ಕೆಲಸ ಮಾಡುವುದಿಲ್ಲ. ಕೇವಲ ಶಿಕ್ಷಣಕ್ಕಾಗಿ ನಮ್ಮ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆಯಲ್ಲಿ ಹೋಗ್ತಾ ಇದ್ದಾರೆ. ಅದಕ್ಕೆ ಅಲ್ಲಿ ಆ ಶಿಕ್ಷಣವನ್ನು ನಮ್ಮಲ್ಲಿಯೇ ಪಡೆದುಕೊಂಡು, ಸೈನ್ಸ್ ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, ಡಿ ಎಂ ಎಲ್ ಟಿ ಆಗಿರ್ಬೋದು, ಸಾಕಷ್ಟು ಕೋರ್ಸ್ಗಳಿವೆ. ಆ ಕೋರ್ಸ್ ನಮ್ಮಲ್ಲಿ ಸ್ಥಳಾವಕಾಶ ಇದೆ, ಜಾಗ ಇದೆ. ಬಿಲ್ಡಿಂಗನ್ನು ಸಾಕಷ್ಟು ಉತ್ತಮ ರೀತಿಯಲ್ಲಿ ಕಟ್ಟಿಕೊಂಡು ಸಮಾಜದ ಏಳಿಗೆಗಾಗಿ, ಸಮಾಜದ ಮಕ್ಕಳ ಏಳಿಗೆಗಾಗಿ ನಾವೆಲ್ಲರೂ ಸದಾ ದುಡಿಲಿಕ್ಕೆ ಸಿದ್ಧ ಇದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೆ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.
ನಿಮಗೆ ನಾವು ಋಣಿಯಾಗಿದ್ದೇವೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಈದ್ಗಾ ಶಾದಿ ಮಹಲ್ ಕಮಿಟಿಯ ಅಧ್ಯಕ್ಷರಾದ ಮಾಸೂಮ್ ಸಾಬ್ ಕೆಂಬಾವಿ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕಮಿಟಿ ಉಪಾಧ್ಯಕ್ಷ ಅಬ್ದುಲ್ ರಜಾಕ್ ಮನಗೋಳಿ, ಕಾರ್ಯದರ್ಶಿ ಅಬ್ದುಲ್ ರೆಹಮಾನ್ ಏಕಿನ್, ಸದಸ್ಯರಾದ ಸೈಯದ್ ಶಕೀಲ್ ಅಹಮದ್ ಖಾಜಿ, ಗನಿಸಾಬ್ ಲಾಹೋರಿ, ಅಲಾಬಕ್ಷ ನವಾಜ್ ಕಟ್ಟಿ, ಸಿಕಂದರ್ ಸಾಬ್ ವಟಾರ್, ನಿರಂಜನ್ ಶಾ ಮಕಾಂದಾರ್, ಮುರ್ತುಜಾ ಮೇತ್ರಿ, ಅಬ್ದುಲ್ ಸತ್ತಾರ್ ಅವಟಿ, ಮೋದಿ ಸಾಬ್ ನಗಾರ್ಚಿ, ಮುನ್ನಾ ಅರ್ಜುನಗಿ, ಅಬ್ದುಲ್ ರಜಾಕ್ ಕುಂಬಾರ್ವಾಡಿ, ಮಿರಾಜ್ ಬೇಪಾರಿ, ಅಬ್ದುಲ್ ಮಜೀದ್ ಬೇಪಾರಿ, ಮೊಹಮ್ಮದ್ ಅತ್ತಾರ್, ಮೋದಿನ್ ಹೊನ್ನೊಟಗಿ, ಪುರಸಭೆ ಮಾಜಿ ಅಧ್ಯಕ್ಷ ಮೆಹಬೂಬ್ ಚೋರ್ಗಸ್ತಿ, ಫಯಾಜ್ ಉತ್ನಾಳ್ ಮತ್ತಿತರರು ಇದ್ದರು. ದೇವು ಕುಂಚ್ಬಾಳ್, C nine KANNADA, Talikote. ಬೀದರ್ನಲ್ಲಿ ಒಂದೇ ವರ್ಷದಲ್ಲಿ ಎರಡನೇ ಬಾರಿ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ಸ್ ಉತ್ಸವ ಆಯೋಜನೆ ಮಾಡಲಾಗಿದೆ. ಬೀದರ್ನ ಬಹುದೊಡ್ಡ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಸವ ಇದಾಗಿದ್ದು, ಜುಲೈ ಇಪ್ಪತ್ತಾರರಿಂದ ಆಗಸ್ಟ್ ಇಪ್ಪತ್ತೆರಡರವರೆಗೆ ಬೀದರ್ನ ಜೀರಾ ಫಂಕ್ಷನ್ ಹಾಲ್ನಲ್ಲಿ ನಡೀತಾ ಇದೆ. Up to.